ನಾನು ಮೆಹಂದಿ ಆರ್ಟಿಸ್ಟ್. ಇವರಿಗೆಲ್ರಿಗೀಗ ಮೆಹಂದಿ ಬಿಡಿಸ್ತೇನೆ.
ನೋಡಿ, ಜಸ್ಟ್ ನಾನು ಅವಳಿಗೆ ಹೀಗೆ ಇದು ಮಾಡಿದ್ದು, ಎಷ್ಟು ಕಲರ್ ಬಂದಿದೆ ನೋಡಿ.
Hello guys. Hi guys.
This is Aju sweet YouTube channel.
With Sanu's YouTube channel.
ಅಜ್ಜಿ ಬೇಟಿ.
तेजस्वी लोग हैं हमारे पास, कितने शानदार विचार रखते हैं।
ನಾನು ಭವ್ಯಂದು ಗಂಡನ ಮನೆಗೆ ಬಂದಿದ್ದೇನೆ.
ಎಂತ ಮಾಡ್ಲಿಕ್ಕೆ?
ನನ್ನ ಮೈದ್ನನದ್ದು ಮದುವೆ.
ಮದುವೆ.
ಒಂದು ಮೈದ್ನನದ್ದು ಮದುವೆ.
ಹೌದಾ?
ಎಲ್ಲಿ ನೋಡ್ಬೇಕಾ? ನಾನು ಒಡ್ಡೆ ಕಣ್ಣು ಕಾಣ್ತೀನಿ. ಸೊ ಗೆಸ್ಟ್ ಆಗಿ ಅಜ್ಜು ಬಂದಿದ್ದಾಳೆ, ಹಾಗೆ ಮೇಕಪ್ ಆರ್ಟಿಸ್ಟ್ ಆಗಿ ಸ್ನೇಹ ಕುಮಾರ್.
ನಾನು ಮೆಹಂದಿ ಆರ್ಟಿಸ್ಟ್. ಇವರಿಗೆಲ್ರಿಗೀಗ ಮೆಹಂದಿ ಬಿಡಿಸ್ತೇನೆ.
ರೀಲ್ಸ್ ಮಾಡ್ಬೇಕಾ ನಾಳೆ? ನೀನ್ ಹೇಳಿದ್ರೆ ನಂಗೆ ಅವ್ನ್ ಮಾಡ್ತಾರೆ ಇಷ್ಟ ಅಂತ ಹೇಳ್ತೀಯಲ್ಲ.
ಬನ್ನಿ. ಹಾ, ನಮ್ಮ ಬ್ಲಾಗ್ ಅಲ್ಲಿ ನನ್ನ ಅಕ್ಕ ಸಹ ಇದ್ದಾರೆ.
ಇದು ಅಕ್ಕ.
ಇದು ಆಕ್ಸಿಡೆಂಟ್ ಅಲ್ಲ, ಅದು ಒಳ್ಳೆದಾಗಿದೆ. ಇದು ಎಂತ ಮಾಡ್ಬೇಕು?
ಈಗ ಇವಳದ್ದು ನೋಡಿ, ಲುಕ್ ನೋಡಿ, ಚೇಂಜ್ ಚೇಂಜ್ ಕಾಣ್ತಾಳಲ್ಲ, ಫುಲ್ ಚೇಂಜ್ ಕಾಣ್ತಿದ್ದಾಳೆ.
ಇದು ಇಲ್ಲ main.
ಕಾಲಿಗೆ ಕಾಲಿಗೆ ಗೆಜ್ಜೆ ಹಾಕೊಂಡಿದ್ದಾಳೆ, ಕಾಲಿಗೆ ಕಾಲ್ ಗೆಜ್ಜೆ ಹಾಕೊಂಡಿದ್ದಾಳೆ. ಅವಳು ಹಾಕುದಿಲ್ಲ ಇಲ್ಲಾಂದ್ರೆ.
ಕೈಗೆ ಬಳೆ.
ಕೈಗೆ ಬಳೆ ಹಾಕೊಂಡಿದ್ದಾಳೆ. ಫುಲ್ ದೇಸಿ ದೇಸಿ. ಮತ್ತೆ
ಸಂಸ್ಕೃತಿ, ಒಳ್ಳೆ ಸಂಸ್ಕೃತಿ ಇದು ಹುಡುಗಿ ನಾನು.
ಹಾಗೆ ಇರ್ಬೇಕು, ಹಾಗೆ ಡೈಲಿ ಇರ್ಬೇಕು, ಡೈಲಿ ಇರ್ಬೇಕು. ಕೇಳಿತಲ್ಲ? ತಾಳಿ ಸಹ ಹಾಕುದಿಲ್ಲ ಅವಳು, ತಾಳಿ ತೆಗಿತಾಳೆ ಡ್ರಾಮಕ್ಕೆ, ಡ್ರಾಮಾ.
ಡ್ರಾಮ ಇರುವಾಗ ತೆಗಿತೇನೆ.
ತೆಗಿತೇನೆ, ಆ.
ನಾರ್ಮಲ್ ಆಗಿ ನಾನು ಕುತ್ತಿಗೆಯಲ್ಲಿ ಇರ್ತದೆ ನನ್ನ ಗಂಡ ಕಟ್ಟಿದ ತಾಳಿ.
ಇದು ಇದು
ಇದ್ರದ್ದು ದೊಂಡೆ ಕೇಳ್ತಾ ಉಂಟು, ಇದು ತಾನ್ ಬಾಬು ತಾನ್ ಬಾಬು ಮಾಡುದು.
ತಾರಮ್ಮಯ್ಯ.
ಅವಳ ನೋಡೋದು ಹೆದ್ರಿಕೆ ಆಗ್ತಾ ಉಂಟು.
ಇವಳು ಕರ್ದದ್ ಸುಮ್ನೆ ಅಲ್ಲ, ಗೆಸ್ಟ್ ಆಗಿ ಕರ್ದದಲ್ಲ, ಮೆಹಂದಿ ಹಚ್ಲಿಕ್ಕೆ ಕರ್ದದ್. ಮೆಹಂದಿ
ಮೆಹಂದಿ ಯಾವಾಗ ಹಚ್ಚಿದ್ದಾಳೆ? ಆಗದಿಂದ ನಟ್ಟಿ ನಟ್ಟಿ ಸಾಕಾಯ್ತು.
ಅಲ್ವೇ?
ಸಂಜೆ ಆಗ್ತಾನೆ, ಸಂಜೆ ಆಗ್ತಾನೆ.
ಅಲ್ಲ ಅಲ್ಲ, ಏನ್ ಗೊತ್ತುಂಟಾ, ಮೆಹಂದಿ ಹಚ್ಚುದು ನೈಟ್ ಅಲ್ವಾ?
ಆಲ್ರೆಡಿ 6 ಗಂಟೆ ಆಗಿದೆ.
ಅಲ್ಲ, ಮೆಹಂದಿ ಹಚ್ಚುದು ಈಗ ಇವ್ರು ಬ್ರೈಡ್ ತರವೇ, ಹೌದಾ?
ನಾವು ಗೊತ್ತೇ ಅಮ್ಮ.
ಅಂದ್ರೆ ಇವಳದ್ ಮೈದುನ ಮದ್ವೆ ಅಂತ ಹೇಳಿದ್ರೆ ಇವ್ರು ಸಹ ಬ್ರೈಡ್ ತರವೇ. ಈಗ ನೋಡಿ, ಸ್ಟೈಲ್ ಮಾಡ್ಬೇಡ.
ನಾವು ಸೈಡ್.
ಏನ್ ಗೊತ್ತುಂಟಾ, ಎಲ್ಲರೂ ನೈಟ್ ಅಲ್ವಾ ಮೆಹಂದಿ ಹಚ್ಚುದು? ನಾನು ಅದಕ್ಕೆ ಮೆಹಂದಿ ನೈಟ್ ಹಚ್ಚುವ, ಮಲ್ಗುವಾಗ ಹಾಗೆ ಇಟ್ಕೊಂಡು ಮಲ್ಗಂತ ಹೇಳಿ. ನಾಳೆದ್ದು ಪ್ರಿಪರೇಷನ್ ಎಲ್ಲ ಏನಂತ ಹೇಳಿ ನಿಮ್ಗೆ ತೋರಿಸ್ತೇವೆ, ಹೆಚ್ಚು ತೋರ್ಸ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಬಿಸಿ ಇರ್ತೇವೆ,
ಏರ
ಮೇಲೆ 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 ಇದೊಂದು ಚೂರು ತೋರಿಸ್ತೇವೆ.
ಬಿಸಿ ಇರ್ತೇವೆ. ಮತ್ತೆ ನಾಳೆ ಮೇಕಪ್, ಇವ್ರ ಮೇಕಪ್ ಆರ್ಟಿಸ್ಟ್.
ಎಸ್, ನಾನೇ. ಎಂತಾದ್ರು ಆರ್ಡರ್ ಇದ್ರೆ ಸಂಪರ್ಕ ಮಾಡಿ.
ಹೌದು, ಸಂಪರ್ಕ ಮಾಡಿ.
ಸಂಪರ್ಕ ಮಾಡಿ ಅವಳಿಗೆ. ಫೋನ್ ನಂಬರ್ ಹೇಳ್ತೀಯಾ?
ಬೇಡ ಬೇಡ ಬೇಡ.
ಹಾ, ಮೇಕಪ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳು.
ಹಾ, ಫುಲ್. ಹಾ
ಲಿಪ್ಟಿಕ್ ಬಾ ನಾನು.
ಹಾ ಹಾ
ಇಂದ.
ಹಾ, ಇಬ್ರು.
ಹಾ
ಹಾ
ಇಂದ.
ಹಾ,
ಕೇಳ ಎಂತೆಲ್ಲ ಹಾಕುದಂತ.
ಪಿಂಕ್.
ಹಾ,
ಹಾ, ಸ್ಟಿಕ್ಕರ್,
ಮೂಗುತಿ.
ಮೂಲು ಮೂಲು ಸ್ಟಿಕ್ಕರ್.
ಐಲೈನರ್. ಹಾ, ಅದು ಇದ್ದ ಐಲ್ಯಾಶ್, ಐಲ್ಯಾಶಸ್.
ಹಾ, ಐಲ್ಯಾಶಸ್. ಹಾ
ಓಕೆ. ಹಾ, ಮತ್ತೆ ಫ್ಯೂಚರ್ ಮೇಕಪ್ ಆರ್ಟಿಸ್ಟ್ ಆಗ್ತಾಳೆ.
ಮಗ, ನಿನ್ನಾಗಿರುವ ನಂಗೆ ಎಂತನೂ ಗೊತ್ತಿರ್ಲಿಲ್ಲ.
ಮಣ್ಣು ಮಣ್ಣು ತಿಂತಿದ್ವಿ ನಾವು.
ಖಾಲಿ ಒಂದು ಅಮ್ಮ ಕಾಜಲ್ ಹಚ್ಚುತ್ತಿದ್ರು ಅಷ್ಟೇ ಅಷ್ಟೇ.
ಮತ್ತೆ ಇದ್ ಮಾಡುವ, ನಾಳೆ ಇದ್ ಮಾಡುವ.
ಹಲೋ ಗೈಸ್ ಬನ್ಲೆ ಫಸ್ಟ್, ಹಲೋ ಗೈಸ್ ಬನ್ಲೆ ಫಸ್ಟ್.
ಅದು ಬೆಡ್ಡಲ್ಲಿ ಇದು ಮಾಡುವ.
ಫುಲ್ ಆಂಡತ.
ಐರನ್
ಹಾ ಹಾ,
ಬ್ಯಾಗ್ ಸೆಟ್ ಮಾಡ್ಲಿಲ್ಲ, ಎಂತನೂ ರೆಡಿ ಆಗ್ಲಿಲ್ಲ
ಪೂರ ತಗೊಂಡ್ ಬಂದಿಯಾ?
ಪೂರ. ಸೊ ನಮ್ದು ಎಂತನೂ ರೆಡಿ ಆಗ್ಲಿಲ್ಲ. ಮಗುವಿನ ಬಟ್ಟೆಗೆ ಐರನ್ ಆಗ್ಲಿ ಎಂತನೂ ಹಾಕ್ಲಿಲ್ಲ.
ಈಗ ಐರನ್ ಹಾಕ್ತೀಯಾ?
ಸೊ ಅದಕ್ಕೆ ಈಗ ಐರನ್ ಎಲ್ಲ ಹಾಕಿ
ಹ್ಮ್
ಇಡ್ಬೇಕೀಗ.
ಹ್ಮ್
ಇದು ಇದು
ಹ್ಮ್.
ಇದು ಇದು ಎಲ್ಲ ಎಂತ ಸೀರೆ ಎಲ್ಲ ಸಹ ಎಂತ ಸಾಕ್ಲಿಲ್ಲ.
ಇನ್ನು ಇಷ್ಟೇ ತಂದ, ಮತ್ತೆ ಬೇರೆ ಇಲ್ವಾ?
ಸಾರಿ ಸ್ನೇಹನ ಹತ್ರ ಉಂಟು.
ಇದು ಮಗುದ್ ತೋರ್ಸು, ಮಗುದ್ ತೋರ್ಸು ಬಟ್ಟೆ. ಇದು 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 ನೋಡಿ, ಅವನದ್ದು ಶೂ ನಾಳೆಗೆ.
ಈಗ ಇದು
ಎಷ್ಟು ಚಿಕ್ಕ ಚಿಕ್ಕ ನೋಡಿ. ನಾಳೆ 2 ಗಂಟೆಗೆ ಏಳು ಅವಳು. ಈಗ ಐರನ್ ಮಾಡ್ತಾ ಇದ್ದಾಳೆ ಅವಳು. ಎಂತ ಹೇಳುದವಳಿ.
ಇಲ್ಲಿ ನೋಡಿ, ಬಾಬು ಡ್ರೆಸ್ ಅದು.
6 ಗಂಟೆಗೆ ಹಾಲಲ್ಲಿ ಇರ್ಲಿಕ್ಕೆ ಹೇಳಿದ್ದಾರೆ.
ಹಾ, ನೀನ್ ಈಗ 7 ಗಂಟೆ ಆಗಿದೆ, ಈಗ ನಿಂದ ಐರನ್ ಆಗ್ತಾ ಉಂಟು. ಗುಡ್.
ಸೊ ಇಲ್ಲ, ಬೆಳಗಿನಿಂದ ಪುರ್ಸೊತ್ತಿರ್ಲಿಲ್ಲ ನನಗೆ.
ನೋಡಿ, ಇಲ್ಲಿ ಹುಡುಗಿಯರು ಇದೆಲ್ಲ ಕೆಲಸ ಮಾಡಿದ್ರೆ, ಅಲ್ಲಿ ಹುಡುಗರು, ಅಲ್ಲಿ ನೋಡಿ, ಹುಡುಗರದ್ದು ಬೇರೆ ಕೆಲಸ ಪಾಪ. ಇಲ್ಲಿ ಹುಡುಗಿ ಹೂ ತರುದು.
ಕೂತದ್ದು ನಮ್ಗೆ ನಮ್ಮದು ಐಟ ಮಾಡುದು ನಮ್ಮದಾಗುದಿಲ್ಲ.
ಎಂತಕ್ಕೆ?
ಅಟ್ಟ ಮುಟ್ಟ ಆಡುವ ನಾವು. ಅಟ್ಟ ಮುಟ್ಟ ಗನ್ನಾದೇವಿ ನಿನ್ನ ಗಂಡ ಎಲ್ಲಿಗೆ ಹೋದ?
ನನ್ನ ಗಂಡ ಅದು ಬೇಗ ಹೋದ. ನಾಕಲ್ಲ.
ಹಾಕ ಮತ್ತೆ ಮೆಹಂದಿ ಹಾಕ್ಲಿಕ್ಕೆ ಉಂಟು ಮತ್ತೆ. ಆಯ್ತಾ? ನೋಡಿ, ಒಂದು ವಿಡಿಯೋ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಮಾರೆ. ಆಯ್ತಾ?
ಆಗ್ತಾ ಉಂಟಾ?
ನನ್ನ ಬಂತು ಅದೆಂತ
ಇದು ಬೇಡ, ಬನಾನಾ ಚಿಪ್ಸ್ ಉಂಟು ಬೇಕಾ?
ಬೇಕು.
ಬಾ. ಆಯ್ತಾ, ಐರನ್ ಎಲ್ಲ ಹಾಕಿ ಆಯ್ತಾ?
ಐರನ್ ಆಯ್ತು, ಅದು ಬ್ಯಾಗಿಗೆ ತುಂಬಿಸ್ಬೇಕು. ಅವಳು ಸೀರೆ ಕೊಟ್ಟು ಹೇಳಿದೆ, ಅವಳು ಸೀರೆ ಕೊಡುವ.
ನಿಂದು ಕೆಲಸ ನೀನ್ ಮಾಡು.
ನನ್ನದೀಗ ಐರನ್ ಆಯ್ತು.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್
ಅದ ಬೀಗದ ಕರ್ಮನೆ
ಸಕರ್ ಪ್ರೈಸ್. ನಮ್ಮ ಚಾನೆಲ್ ಅನ್ನು ಸಕರ್ ಪ್ರೈಸ್ ಸಬ್ಸ್ಕ್ರೈಬ್
ಬೀಗದ ಕೊಡುಗೆ. ಈ ವಿಡಿಯೋಗ್ರಾಫರ್ ಆಗ್ಲಿಲ್ಲ.
ಝೂಮ್ ಮಾಡುದು. ಏ ಸ್ನೇಹ, ಝೂಮ್ ಮಾಡ್ಕೊಂಡು ಗೊತ್ತನಾ?
ಆ ಪುನಃ ಕಿವಿ ಗಿಡಂತ ಒಂದು ಕಿವಿಗೆ ಯಾಕೆ ಇಟ್ಟಿದ್ದಿ? Okay, thank you baby. ಅದು ಬಿದ್ದಿದ್ದದ್ಯಾಕ ಅಂದೆ?
ಪೆನ್ ಸಿಕ್ಕಿನಿ. ನಂದು ಕೈ ನೋಡಿ.
ಫುಲ್ ಬಳೆ ಎಲ್ಲ ಇಟ್ಟು ಗೌರಮ್ಮ ತರ ಆಗಿದ್ದಾರೆ ಅವರು.
ಗೌರಮ್ಮ ಮೇಡಮ್ ಅದು ಗೌರ.
ನನ್ನ ಬಳೆ ಅವಳ ಕೈಗೆ,
ಫಾರಿನ್ ಇಂದ ಜಸ್ಟ್ ಲ್ಯಾಂಡ್ ಆದದಷ್ಟೇ ಇವರು.
ನನ್ನ ಬಳೆ ಅವಳಿಗೆ.
ಖಾಲಿ ಮೆಹಂದಿ ಹಾಕ್ಲಿಕ್ಕೆ.
ಹಾ, ಇದು ಹೋಯ್ತು ನೋಡಿ ಇದು.
ತೆಗ್ದು
ಹೌದು ನೋಡಿ, ಅದಲ್ಲ, ಅದು ಇದ್ರದ್ದೆಯಾ? ಇಲ್ಲಿ ಜಾಯಿಂಟ್ ಇತ್ತು ನೋಡು.
ಇದೊಂದು ಕೊಟ್ಟು ಯಾಕೆ ಐಡಿಯಾ ಕೊಟ್ಟಿದಾರ ಮಾರೆ ಕರ್ಮದವರು.
ಇವಳ ಐಡಿಯಾ ಕೊಟ್ಟದ್ದು. ಉಪದ್ರವ ಮಾಡುದು.
ನಾನೇ ಕೊಟ್ಟದ್ದು.
Hello guys.
This is Ajju's YouTube channel.
With
Besties YouTube channel. Please, please do subscribe.
<laughs>
ಇದು ಬೇಗ ಬೇಗ ಆಗುವವರದ್ದು ಮೆಹಂದಿ ಇದು.
ಎಂತ ಮೆಹಂದಿ? ಫಾಸ್ಟ್ ಮೆಹಂದಿ.
ಫಾಸ್ಟ್ ಮೆಹಂದಿ ನೋಡಿ. ಜಸ್ಟ್ ನಾನು ಅವಳಿಗೆ ಹೀಗೆ ಇದು ಮಾಡಿದ್ದು, ಎಷ್ಟು ಕಲರ್ ಬಂದಿದೆ ನೋಡಿ. ಕಾಲ ಬಂದಿದೆ, ಕಾಲ ಕಲರ್.
ಪಿಂಕಿ ಹಾಕಿ.
ಅಜ್ಜು ಬೇಬಿ, ಅಜ್ಜು. ಪಿಂಕಿ ಸರಿ ನೋಡಿ.
ಗಂಟೆ 10:40 ಆಯ್ತು. ಒಂದು ಈಗ ಬಂದು ನಾಳೆದು ಮೇಕಪ್ ಇದು ಭೂತ ರಿಯಲ್ ಫೇಸ್ ಆಯ್ತಾ? ಒಬ್ಬಳಿಲ್ಲಿ ಮೆಹಂದಿ ಹಚ್ಚುತ್ತಿದ್ದಾಳೆ. ನಮ್ಮ ಮೇಕಪ್ ಆರ್ಟಿಸ್ಟ್ ಇದು ರಿಯಲ್ ಫೇಸ್ ನೋಡ್ಕೊಳ್ಳಿ ಇವತ್ತು. ಇದು ರಿಯಲ್ ಫೇಸ್. ಆಹಾ, ಚಂದ. ಸೊಡ್ಡು ನೋಡಿ ಇವಳದು ಮೆಹಂದಿ ಹಾಕುವಾಗ.
ಆಗ್ತದೆ ನಂಗೆ.
ಹ? ಮಾಡ್ತೀವಿ. ಒಂದ್ ಸೈಡ್ ಕಲರ್ ಬಂದಾಗಿದೆ. See.
ಇದು ಸ್ಟಿಕ್ಕರ್ ಹಾಕಿ ಮಾಡಿದ್ದು. ಇದು ನಾನು ಹ್ಯಾಂಡ್ ಅಲ್ಲಿ ಮಾಡೋದು. ಅವಳಿಗೆ ಇದಿಷ್ಟ.
ನಂಗೆ ಇದಿಷ್ಟ ಆಕ್ಚುಲಿ. ಬಟ್ ನಂಗೆ ಮಗು ಇದ್ದದ್ರಿಂದ ಅಬ್ಬಾ ತುಂಬಾ ಟಾರ್ಚರ್ ಮಾಡಿ ಹಾಕಿದೆ ನನ್ಗೆ ಇವತ್ತು. ಈಗ ಕುತ್ಕೊಂಡದ್ ನನ್ನ ಮೆಹಂದಿಗೆ 2 ಗಂಟೆಗೆ ಏಳ್ಬೇಕು. ನನ್ನ ಅವಸ್ಥೆ ನೋಡಿದ್ರೆ ನಂಗೆ ಗೊತ್ತು.
ಈಗ 11 ಗಂಟೆ ಆಯ್ತೇನಲ್ಲ?
ಹೌದು. ಗಂಟೆ ಎಷ್ಟಾಯ್ತಾ ಫಸ್ಟ್?
ಹೇಗೆ ಆಯ್ತು?
ಕಾಂಟ್ಯಾಕ್ಟ್ ಮಾಡಿ ಯಾರಿಗಾದ್ರೆ ಮೆಹಂದಿ, ಬ್ರೈಡ್ ಮೆಹಂದಿ ಇದ್ರೆ ಕಾಂಟ್ಯಾಕ್ಟ್ ಮಾಡಿ.
ಹೌದು, ಗಂಟೆ ತೋರಿಸ್ತೇವೆ.
ಅಜ್ಜಿಗೆ.
11 ಗಂಟೆ.
10:30ಗೆ ಸ್ಟಾರ್ಟ್ ಮಾಡಿದ್ದು.
ಹಾ, ಅರ್ಧ ಗಂಟೆಯಲ್ಲಿ ಆಯ್ತು.
ಹಾ, ಅಲ್ಲ, 11 ಗಂಟೆ, 11:15 ಆಯ್ತು, 11:10 ಆಯ್ತು. ಮುಕ್ಕಾಲ್ ಗಂಟೆ ಒಳಗೆ, 40 ಮಿನಿಟ್ಸ್ ಒಳಗೆ ಇಷ್ಟು ಮಾಡಿದ್ವಿ ಎರಡು ಈಚೆ ಸವಳೆ ಮಾಡಿದ್ದು, ಬಟ್
ಮುಕ್ಕಾಲ್, ಹಾ. ಅದು ಸ್ಟಿಕ್ಕರ್, ಇದು ಸ್ಟಿಕ್ಕರ್ ನಾನು ಕೈಯಾರೆ ಹಚ್ಚಿದ್ದಲ್ಲ. ಇದು ಫಾಸ್ಟ್ ಮೆಹಂದಿ, ಇದು ನಾರ್ಮಲ್. 2 ಗಂಟೆಗೆ ಏಳ್ಬೇಕು ಇವಳಿಗೆ.
ಒಂದು ಮುಖ ನಿದ್ರೆಯಲ್ಲಿ ಈಗ ಆಗ್ತಾ ಉಂಟು.
11, 12, 1, 2, 3 ಗಂಟೆಯಲ್ಲಿ.
3 ಅವರ್ಸ್ ಇದು ನಿದ್ರೆಯಲ್ಲಿ ಈಗ ಹೇಳ್ಬೇಕು.
ಹೇಳ್ಬೇಕು.
Okay, good night, bye.
Bye bye, ನಾಳೆ ಸಿಗುವ. ನಾಳೆ ತುಂಬಾ ಎಲ್ಲ ಪ್ಲಾನ್ ಉಂಟು, ಬಟ್ ಆದಷ್ಟು ನಾವು ಟ್ರೈ ಮಾಡ್ತೇವೆ ವಿಡಿಯೋ ಮಾಡ್ಲಿಕ್ಕೆ. ಎಸ್.
ಅವಳೇ.
Bye bye, good night.